ಕಲ್ಲಡ್ಕ ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ ಡಿ.7ರಂದು ಶನಿವಾರ ಸಂಜೆ 6ರಿಂದ ಹೊನಲು ಬೆಳಕಿನ ಕ್ರೀಡೋತ್ಸವ 2024 ಕಾರ್ಯಕ್ರಮ ನಡೆಯಲಿದ್ದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕ್ ಡಾಕ್ಟರ್ ಮೋಹನ್ ಜಿ ಭಾಗವತ್ ಕ್ರೀಡೋತ್ಸವವನ್ನು ಉದ್ಘಾಟಿಸಲಿದ್ದಾರೆ ಎಂದು ಕಲ್ಲಡ್ಕ ಶ್ರೀರಾಮ ವಿದ್ಯಾಕೇಂದ್ರದ ಸ್ಥಾಪಕ ಕಾರ್ಯದರ್ಶಿ ಡಾಕ್ಟರ್ ಪ್ರಭಾಕರ್ ಭಟ್ ತಿಳಿಸಿದ್ದಾರೆ. ಇವರು ಬಿಸಿ ರೋಡಿನ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಶಿಕ್ಷಣದ ಆಸಕ್ತಿ ಇರುವ ಪ್ರಮುಖರು ಸೇರಿಕೊಂಡು ರಾಷ್ಟ್ರೀಯ ಚಿಂತನೆಯಡಿಯಲ್ಲಿ ಪ್ರಾರಂಭವಾದ ಶಿಕ್ಷಣ ಸಂಸ್ಥೆ ಇದೀಗ ಬಹಳ ಎತ್ತರಕ್ಕೆ ಬೆಳೆದಿದೆ ಎಂಬುದು ಸಂತಸದ ವಿಚಾರ. ಪ್ರಸ್ತುತ ಸುಮಾರು 3,500 ವಿದ್ಯಾರ್ಥಿಗಳು ಶಿಕ್ಷಣ ಪಡಿತಾ ಇದ್ದು, ದೇಶಕ್ಕೆ ಮಾದರಿಯ ರೀತಿಯಲ್ಲಿ ಇಲ್ಲಿನ ಕ್ರೀಡೋತ್ಸವ ನಡೆಯುತ್ತಿದೆ. ರಾಷ್ಟ್ರೀಯ ದೃಷ್ಟಿಕೋನವನ್ನ ಶಿಕ್ಷಣದ ಜೊತೆ ಜೊತೆಗೆ ಕೊಡುವಂತಹ ಒಂದು ಸಾರ್ಥಕ ಪ್ರಯತ್ನವನ್ನ ಕಳೆದ 4 ದಶಕಗಳಿಂದ ಶ್ರೀರಾಮ ವಿದ್ಯಾಕೇಂದ್ರ ಮಾಡ್ತಾ ಬಂದಿದೆ ಎಂದರು.
ಶಿಕ್ಷಣದಲ್ಲಿ ಆಸಕ್ತಿ ಇರುವಂಥ ಸಂಘ ಸ್ವಯಂ ಸೇವಕರು ಸೇರಿ ಶ್ರೀರಾಮ ವಿದ್ಯಾಕೇಂದ್ರವು ಪ್ರಾರಂಭ ಮಾಡಿರುವಂಥದ್ದು. ಅದಕ್ಕೋಸ್ಕರ ಆ ಚಿಂತನೆಯಲ್ಲೇ, ಅಂದರೆ ನೇಷನ್ ಫಸ್ಟ್, ದೇಶ ಮೊತ್ತ ಮೊದಲು ಅಂತ ಹೇಳುವಂಥ ಚಿಂತನೆಯ ಜೊತೆಯಲ್ಲಿ ಈ ಶಿಕ್ಷಣ ಸಂಸ್ಥೆ ನಡೀತಾ ಇರುವಂಥದ್ದು. ನಮಗೆ ಈ ಬಾರಿ ಒಂದು ಅದೃಷ್ಟ ಮತ್ತು ಒಂದು ಸೌಭಾಗ್ಯ ಅಂತ ಅಂದ್ಕೊಂಡಿದ್ದೇವೆ. ಅಂಥ ಪ್ರೇರಣೆ ಕೊಡ್ತಾ ಇರುವಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅತ್ಯಂತ ಹಿರಿಯರು, ಒಂದು ರೀತಿಯಲ್ಲಿ ಸಂಘ ಅಂದರೆ ಒಂದು ಕುಟುಂಬ ಇದ್ದಾಗೆ, ಕುಟುಂಬದ ಹಿರಿಯರು, ಅವರನ್ನು ಸಂಘದ ಭಾಷೆಯಲ್ಲಿ ಪರಮಪೂಜನೀಯ ಸರಸಂಘ ಚಾಲಕ್ ಅಂತ ಹೇಳುವಂಥ ಹೆಸರಿನಲ್ಲಿ ನಾವು ಉದ್ಬೋಧನೆ ಮಾಡ್ತೇವೆ. ಅಂಥ ಮಾನ್ಯೀಯ ಡಾಕ್ಟರ್ ಮೋಹನ್ ಜಿ ಭಾಗವತ್ ಅವರು ಈ ಬಾರಿಯ ಕ್ರೀಡೋತ್ಸವದಲ್ಲಿ ಪಾಲ್ಗೊಳ್ತಾ ಇರುವಂಥದ್ದು ನಮಗೆಲ್ಲರಿಗೂ ಒಂದು ಸಂತಸದ ಸಂಗತಿ. ಯಾವಾಗಲೂ ಹಾಗೆ ಒಂದು 19 ರೀತಿಯ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ. ಮೋಹನ್ ಜಿ ಭಾಗವತರವರಿಗೆ Z++ security ಇರುವುದರಿಂದ 1.5 ಗಂಟೆಯಷ್ಟು ಕಾಲ ಆ ಕಾರ್ಯಕ್ರಮ ನಡೆಯುತ್ತೆ. ಪ್ರತಿ ಬಾರಿ ಅದಕ್ಕಿಂತ ಸ್ವಲ್ಪ ಹೆಚ್ಚು ನಡೀತಾ ಇತ್ತು. ಈ ಬಾರಿ ಸೆಕ್ಯೂರಿಟಿಯವರು ಹೇಳುವ ಹಿನ್ನೆಲೆಯಲ್ಲಿ 1.5 ಗಂಟೆ ಒಳಗೆ ಹೊರಗಡೆ ಕಾರ್ಯಕ್ರಮ ಮಾಡಬೇಕಾಗಿರುವುದರಿಂದ 1.5 ಗಂಟೆಯಲ್ಲಿ ಆ ಕಾರ್ಯಕ್ರಮ ಮುಗಿಸ್ತೇವೆ ನಾವು. 6:30 ಗಂಟೆಗೆ ಪ್ರಾರಂಭ ಆಗಿ 8 ಗಂಟೆಗೆ ಆ ಕಾರ್ಯಕ್ರಮ ಮುಗಿಯುತ್ತೆ.